Hi friends, welcome to Chandana Malnad YouTube channel. ದಿಢೀರಂತ plan ಮಾಡಿ ಎಲ್ಲರೂ ಹೊರಡ್ಕೊಂಡು ಎಲ್ಲಿಗೋ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಹೇಳ್ತೀನಿ, ಬನ್ನಿ. ನಮ್ಮ ಪಾಪುಗೆ ಹುಷಾರಿರಲಿಲ್ಲ. ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ಕೊಂಡು ಹಾಗೆ ಒಂದು ದೇವಸ್ಥಾನಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಬಾವಂದೇನೋ ಹರಕೆ ಇತ್ತಂತೆ. ಪಾಪುಗೂ ಹುಷಾರಿರ್ತಿರ್ಲಲ್ಲ, ಅದಕ್ಕೆ ಹೋಗಿ ಬಂದರೆ ಆಗುತ್ತೆ ಅಂತೇಳಿ ಹಾಗೆ ಹೊರಟ್ವಿ.
ಥರ ಮಾಡಿದ್ರೆ ಬೇಡ.
ಸಾಂಬಾರು ಬೇಳೆ ಸ್ವಲ್ಪ ಬೆಳಿಗ್ಗೆ ಹಾಕಿದ್ರಾ?
ಬೆಳಗ್ಗೆ ಇದು ಹಾಕಿದೆ, ಹಿಪ್ಪಲಿ ಹಾಕಿದೆ. ಆ ಉದ್ದು ಬಾಯಿ ಹಿಡಿಯೋದು ಹಾಕಿದ್ದು.
ಇದಾ ದೆಬ್ಬ?
ಹ್ಞೂ.
ಬೆಳಿಗ್ಗೆ ಅಕ್ಕ ತೀರ್ಥಹಳ್ಳಿ ಬಂದೋಳು ಕೇಕ್ ಪಾರ್ಸೆಲ್ ತಂದಿದ್ಲು. ಡಬ್ಬ ನನ್ನ ಮಕ್ಕಳು ಹಾಳಾಗಿರೋದು ಕೊಟ್ಟಿದ್ದಾರೆ. ಅದಕ್ಕೆ ಬೇಕ್ರಿಯವ್ರ ಮಖಕ್ಕೆ ಉಗ್ದು ಅವ್ರ ಕೇಕನ್ನು ಅವರಿಗೆ ವಾಪಸ್ ಕೊಟ್ಟು ಬರಕ್ಕೆ ಹೋಗಿದ್ದಾಳೆ.
ಕೇಕ್ ತರಲ್ಲ.
ಕೇಕ್ ಬದಲು ಬಾರ ಬಾರ, ಕೇಕ್ ಬದಲು.
ಎಲ್ಲ ಇದ್ರೊಳಗೆ ಇಟ್ಟಿರಿ.
ತಿನ್ನಿ ಅಂತ.
ಮಾಡಿದ್ದು.
ಕೋಳಿ ಸಾರು ಮನೇಲಿ ಯಮ್ಮಿ ಕೋಳಿ ಸಾರು ತಿನ್ಬೇಕು ಅನ್ಸಲ್ಲ.
ಅನಿಸ್ತು.
ಮತ್ತೆ?
ಹಾಕ್ತಿದ್ರಲ್ಲ, ಯಾಕೆ ಹಾಕ್ಲ ಅಂತ
ಮತ್ತೆ ಹೇಳಲೇ ಇಲ್ಲ.
ಯಾಕೆ ಹಾಕ್ಲಲ್ಲ ಕೇಳಲ್ಲ? ಯಾಕೆ ಯಾಕೆ ಕೇಳಲ್ಲ?
ನಾನು ಹೇಳಿದ್ನಲ್ಲ, ಇದೇ ದೇವಸ್ಥಾನ.
ಬೀಚ್ ಇದ್ದಂಗಿದೆ.
ಏನ? ಹಾಂ, ಬೀಚ್.
ಬೀಚ್ ಇದ್ದಂಗಿದೆ. ಇದ್ದಂಗಿದೆ.
ಹಾಂ. ಮುದ್ದಾಗಿ.
ಇದೆ ಅಲ್ಲ, ಅಲ್ಲಿ ಹೋಗೋಣ ಅಲ್ಲಿಗೆಲ್ಲ.
ಎಲ್ಲಿಗ?
ಆ ಕಡೆ ಇದು.
ತಡಿ, ಇವಾಗನೇ ಬೇಡ, ಎಲ್ಲ ನೋಡ್ಕೊ ಹೋಗೋಣ ಇರು ಇರು.
ಇಲ್ಲಿ ಇಲ್ಲಿ ಹೋಗೋಣ.
ನೋಡ್ಕೋಗೋಣ ಇರು.
ಇಲ್ಲೇ.
ಅಲ್ಲೆಲ್ಲ ನೋಡ್ಕೊಂಡು ಹೋಗೋಣ. ಹಾಂ, ಬಾ ಇಲ್ಲಿ ಬಾ. ಇಲ್ಲಿ ಬಾ.
ಗಾಡಿ ಬರ್ತಿದೆ ಇಲ್ಲೊಂದು.
ಇಲ್ಲ ಬಿಡು.
ಅಮ್ಮ ಇಟ್ಕೊಳ್ಳಿ, ಅಮ್ಮ ಹಂಗೆ ಇಟ್ಕೊಳ್ಳ.
ಬಾ ಇಲ್ಲಿ ಕಕ್ರ ಕಕ್ರ. ಏ ಬಾರ ಬಾರ, ಅಲ್ಲೆಲ್ಲ ಹೋಗೋಣ.
ಇಷ್ಟು ಅಲ್ಲಿಗೆ.
ಬನ್ನಿ ಅಂತ.
ಬನ್ನಿ ಅಂತ ಮಾಡಕ್ಕೆ.
Hi.
Hi.
Hi hi hi.
ಸರ್ವ ಹಾಯ್.
ಹಾಯ್.
ಅದು ಆಮೇಲೆ ಬನ್ನಿ ಈಗ.
ಹಾಯ್.
ಬರ ಆರ್ಯ, ಹಾಯ್. ಇಲ್ಲಿ ಇಲ್ಲ, ಹಾಯ್ ಅನ್ನು. ಹಾಯ್, ನಮಸ್ತೆ ನಮಸ್ತೆ ಫ್ರೆಂಡ್ಸ್ ಅಂತೆ. ನಾವು ಬಂದಿರೋದು ಈಗ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ, ಹುಲಿಕಲ್. ದೇವಸ್ಥಾನ ಓಪನ್ ಇದೆಯಲ್ಲ ಅಲ್ಲಿ ಬಾ. ಗ್ಲಾಸ್. ಹೌದಾ? ಎಲ್ಲಿಗೆ ಹೋಗ್ಬೇಕು ಹೇಳು? ಎಲ್ಲಿಗೆ ಹೋಗ್ಬೇಕು? ಎಲ್ಲಿಗೆ? ಜೋರಿಗೆ.
ಒಳಗಡೆ.
ಹೊರಗಡೆ ಅಂತಕ್ಕೆ ಸುಮ್ಮನೆ ಅಂದರೆ? ಹಾಂ.
ಗುಸು ಗುಸು ಮಾತಾಡ್ತೀವಿ.
ಜೋರಾಗಿ ಮಾತಾಡ್ತೀಯ, ಜೋರಾಗಿ ಮಾತಾಡ್ತೀಯ. ಅಯ್ಯೋ ಕಳ್ಳ.
ಎಲ್ಲಿ ಹಾರದು? ಎಲ್ಲ ದೇವಸ್ಥಾನದಲ್ಲಿ ನಿಧಾನಕ್ಕೆ ಮಾತಾಡ್ತಾ ಇದ್ದಾರೆ. ಈ ದೇವಸ್ಥಾನದಲ್ಲೆಲ್ಲ ಏನಕ್ಕೆ ನಿಧಾನಕ್ಕೆ ಮಾತಾಡ್ತಾ ಇರೋದು? ಏನು ಎಂತ ಹೇಳಿದ? ಗೊತ್ತಾ? ಎಲ್ಲಿ ನೋಡಿ. ನಾವೆಲ್ಲಿಗೆ ಬಂದಿರೋ ಚಿನ್ನ? ಮಠ ಅಲ್ಲ ಕಣ, ದೇವಸ್ಥಾನ.
ಮತ್ತೆ ದೇವಸ್ಥಾನ.
ದೇವಸ್ಥಾನನೇ ಬೇರೆ, ಮಠನೇ ಬೇರೆ. Hi fam, good evening. ಎಷ್ಟು ದೂರ ಬಂದ್ವಿ ಹೇಳ ನಾವು?
ಮೋದಿ ದೂರ.
ಸುಮಾರು ದೂರ. ಇದು ದೇವಸ್ಥಾನನ ಹೊಸ್ದಾಗಿ ಕಟ್ತಾ ಇದ್ದಾರೆ. ನಾನು ಸ್ವಲ್ಪ ಸ್ಟೈಲಾಗಿ ಮಾತಾಡೋಕ್ಕೆ ಟ್ರೈ ಮಾಡ್ತಿದ್ದೀನಲ್ಲ, ನಂಗೆ ಸ್ಟೈಲಾಗಿ ಮಾತಾಡೋಕ್ಕೆ ಬರಲ್ಲ.
ಇಲ್ಲ, ಹೊಸ
ನಾನು ಹೆಂಗೆ ಮಾತು ಮಾಮೂಲಿ ಹೆಂಗೆ ಮಾತಾಡ್ತೀನೋ ಹಾಗೆ ಮಾತಾಡ್ತೀನಿ, ಆಯಿತಾ?
ಇಲ್ಲ, ಹೊಸ ದೇವಸ್ಥಾನ.
ಬರ್ತಾ ರಸ್ತೆಲಂತೂ ಸಖತ್ತಾಗಿತ್ತು.
ಇದೇ ಹೇಳ್ಬಿಟ್ಟೆ.
ಗುಡ್ಡ ಹೆಂಗಿತ್ತು ಹೇಳ? ಹಾಂ, ಅಲ್ಲಿ ನಾವು ಬರ್ಬೇಕಾದ್ರೆ ರಸ್ತೆಲಿ ಅಲ್ಲೋಡು ಹಿಂದೆ, ಅಲ್ಲಿ ಹಿಂದೆ ಹೊಸ ದೇವಸ್ಥಾನ.
ಹೊಸ ದೇವಸ್ಥಾನ ಇಲ್ಲ. ಎಲ್ಲಿ?
ಇಶಿ ಬರ್ತದ. ಇಲ್ಲೆಲ್ಲೂ ಮಾಡಬಾರ್ದೇನೋ ಚಿನ್ನು. ಅವರೆಲ್ಲ ಒಳಗಡೆ ಕೂತಿದ್ದಾರೆ, ನಾವಿಬ್ಬರು ಏನುಂಟು ಫಸ್ಟ್ ಟೈಮ್ ಬಂದಿರೋದಲ್ಲ, ಏನುಂಟು ನೋಡೋಣ ಅಂತ ಹೇಳಿ ಸುತ್ತ ಓಡಾಡ್ತಾ ಇದ್ದೀವಿ ಅಲ್ಲೇನೋ.
ಒಳಗೆ ಹೋಗಿ.
ಒಳಗೆ ಹೋಗಿ ಓಡಿ ಬಂದ್ವಿ. ಚಪ್ಪಲಿ ಹಾಕೊ ಬರ್ಬೇಕೇನಾ? ಹಾಂ.
ಕರದಿದ್ದು ದೇವಸ್ಥಾನಕ್ಕೆ ಹಾಕೊಂಡು ಬರ್ಬಾರ್ದು.
ಹೌದು.
ರಥ ಮುಟ್ಟದ.
ಹ್ಞೂ, ರಥ ಎಲ್ಲ ಮುಟ್ಟಂಗಿಲ್ಲ, ನೋಡೋಣ.
ಇದಕ್ಕೆ ಇದಕ್ಕೆ
ಹಾಂ, ಅಯ್ಯಪ್ಪ, ಕಾಲಿಗೆ ಸುಸ್ತುಂಟು.
ನಂಗೆ ಅವತ್ತು ಇದು ಇದು
ಈಚೆ ಕೆಸರು.
ಏನೂ ಆಗಲ್ಲ.
ಏನೇನು ಆಗಲ್ಲ, ಕೆಸರು. ಇವಾಗ ನಾವು ಎಲ್ಲಿ ಹೋಗ್ತಿರೋದು ಹೇಳು? ಹಾಂ ಪಾಪು, ಇಲ್ಲೆಲ್ಲೂ ಇಶಿ ಮಾಡೋಕ್ಕಾಗಲ್ಲ. ಯಾಕೆ ಹೇಳು? ಹಾಂ,
ಅದು ದೇವಸ್ಥಾನ ಒಳಗೆ ಹೋಗ್ಬಾರ್ದು.
ದೇವಸ್ಥಾನ ಫುಲ್.
ಅದು ಎಲ್ಲ ಹೋಗೋಣ.
ಅದು ಹೊಸ ದೇವಸ್ಥಾನ. ಇದು ಹೊಸದಾಗಿ ದೇವಸ್ಥಾನ ಮಾಡ್ತಾ ಇದ್ದಾರೆ.
ಮೂಲೆಗೆ.
ಚೆನ್ನಾಗಿದೆ ಅಲ್ಲ? ಫಿನಿಶಿಂಗ್ ಆದ್ಮೇಲೆ ಸಖತ್ ಅನಿಸುತ್ತೆ, ಒಂಥರ ಹಳೇ ಕಾಲದ ದೇವಸ್ಥಾನ ಥರ.
ಅರ್ಜೆಂಟು ಅರ್ಜೆಂಟ್
ಎಲ್ಲೋಗುದಾ? ಹ್ಞೂ, ಅರ್ಜೆಂಟಾ?
ಅರ್ಜೆಂಟು.
ಇವನಿಗೆ ಬೇರೆ ಇಶೆ ಬರ್ತುಂಟಂತೆ. ಇಲ್ಲಿ ನೋಡ್ರೆ ವಾಶ್ರೂಮ್ ಎಲ್ಲ ಇಲ್ಲ.
ನಿಧಾನ ಮಾತಾಡಬೇಕಂತೆ. ನೋಡು, ಇವತ್ತು ನಮ್ಮ ಆರ್ಯನೇ ರೆಡ್ ಲಿಪ್ಸ್ಟಿಕ್ ಹಾಕುವ ಅಂತೇಳಿ ನೋಡಿ ರೆಡ್ ಲಿಪ್ಸ್ಟಿಕ್ ಹಾಕ್ಸೇನೆ. ಬಾ ಬಾ ಸುಮ್ಮನೆ.
ಯಾಕೆ?
ಚೆನ್ನಾಗಿ ಕಾಣಿಸ್ತಿದ್ಯಾ ರೆಡ್ ಲಿಪ್ಸ್ಟಿಕ್? ಹೆಂಗುಂಟ ಹೆಂಗುಂಟ ಹೇಳು, ಹೇಳು ಚಿನ್ನ ಹೇಳು. ಸೂಪರಾ?
ರೆಡ್ ರೆಡ್ ಇಷ್ಟ, ಪಿಂಕು ಇಷ್ಟ.
ಲಿಪ್ಟಿಕಾ?
ಹ್ಞೂ.
ನಂಗೆ ಚೆನ್ನಾಗಿ ಕಾಣಿಸುತ್ತೆ ಅಲ್ಲ?
ನಿಂಗೆ ಚೆನ್ನಾಗಿ ಕಾಣಿಸುತ್ತೆ. ಚಿಕ್ಕ ಚಿಕ್ಕ ಚಂದ ಕಾಣಿಸುತ್ತೆ.
ಕಾಣಿಸಲ್ಲ ನನಗೆ?
ಹ್ಞೂ. ಅವತ್ತು ನೀನು ಚೆನ್ನಾಗಿ ಕಾಣಿಸುತ್ತೆ.
ಹ್ಞೂ.
ಅವತ್ತು ಇದು ಮಾಡಿದ್ದೆಲ್ಲ ಎಂತ?
ಎಂತ?
ಹಿಟ್ಟಲ್ಲಿ.
ಹಾಂ?
ಹಿಟ್ಟಲ್ಲಿ ಇದು ಮಾಡಿದ್ದೆಲ್ಲ.
ಹಿಟ್ಟಲ್ಲ?
ಹಾಂ.
ಹಿಟ್ಟಲ್ಲ ಎಂತ ಮಾಡಿ?
ಶಂಕರಬಲ.
ಶಂಕರಪ್ಪ.
ಶಂಕರಬಲ ಜೊತೆ ನಾನು ಲಿಪ್ಸ್ಟಿಕ್ ಅದಕ್ಕೊಂದು ಲಿಪ್ಸ್ಟಿಕ್ ಬಾಕಿಗೂ ಚೂರು ಬಾಕಿಗೂ ಒಂಚೂರು ಹಾಕಿದ್ನ, ನನ್ನ ಕೈಗೂ ಒಂಚೂರು ಹತ್ತಿತ್ತು.
ಹಾಂ. ಹ್ಞೂ. ಹಾಂ. ಹಾಂ.
ಅದು ನಾ ಶಂಕರಪಾಲ ಮಿಕ್ಸ್ ಮಾಡ್ತಿದ್ದೀನಿ.
ನನ್ನ ಅಡುಗೆ ಎಲ್ಲ ಚೆನ್ನಾಗಿ ಮಾಡ್ತೀನ ಇಲ್ಲ ಹೇಳು.
ಹಾಂ, ಚೆನ್ನಾಗಿ.
ಹಾಂ.
ಚೆನ್ನಾಗಿ ಮಾಡ್ತೀಯಾ?
ಹ್ಞೂ.
ಹ್ಞೂ, ಸೀರಿಯಲ್ ಎಲ್ಲ
ನೀನು ಬಿಡು.
ಹಾಂ.
ತೀರ್ಥಹಳ್ಳಿ 40 ಕಿಲೋಮೀಟ್ರ್ ಆಗುತ್ತೆ. ಹಂಗೆ ಈ ಕಡೆ ಹೋದರೆ ಕುಂದಾಪುರ, ಕುಂದಾಪುರ ಒಂದು 60 ಕಿಲೋಮೀಟ್ರ್ ಆಗುತ್ತೆ. ಅಲ್ಲೇನ ಹಾಕೊಂಡ್ಯಾ ಪ್ಯಾಂಟು? ಹಾಂ. ಇಲ್ಲಿ ಬರ್ತಾ ಅಂತೂ ಗುಡ್ಡ ಎಲ್ಲ ಸಖತ್ತಾಗಿದೆ.
ಗಾಡಿ ಗಾಡಿ.
ಒಳಗೆ ಹೋಗ್ತೀವಿ, ಭಟ್ರು ಬಂದ್ರಂತೆ ಪೂಜೆಗೆ. ಬರ, let's go. ಹೇಳು.
ಹೊಸ ದೇವಸ್ಥಾನ ಮಾಡ್ತಿದ್ದಾರೆ.
ಹ್ಞೂ. ಎಂತಲೆ
ಈಗ ನಾವು ಹಳೆ ದೇವಸ್ಥಾನ ಇದ್ದೀವಿ.
ಹಳೆ ದೇವಸ್ಥಾನಕ್ಕೆ.
ಈ ಹಳೆ ದೇವಸ್ಥಾನದಲ್ಲಿ ಇದ್ದೀವಿ.
ಹಾಂ
ಹೊಸ ದೇವಸ್ಥಾನ ಹೋಗ್ಬೇಕು.
ಹಾಂ, ಜೋರಾಗಿ ಮಾತಾಡು.
ಈ ಹಳೆ ದೇವಸ್ಥಾನ ಪೂಜೆ ಮಾಡ್ಕೊಂಡು ಮಾತಾಡ್ತೀವಿ.
ಪೂಜೆ ಮಾಡ್ಕೊಬಂದು ಮಾತಾಡ್ತೀವಿ. ಬಾಯ್.
ಬಾಯ್.
ಹ್ಞೂ.
7 ಗಂಟೆ ಆಗ್ತಾ ಬಂತು, ಇನ್ನು ನಾವು ಹೊರಡೋ ಟೈಮ್ ಆಗಿಲ್ಲ. ಇವನಿಗೆ ಬೋರ್ ಎದ್ದು ಹೋಗಿದೆ ನೋಡಿ, ಬೋರ್ ಆಗಿದೆ ಅಲ್ಲೇನಾ? ಬೋರ್ ಆಯ್ತಾನಾ ದೇವಸ್ಥಾನ? ಇಲ್ಲಿ ಹೇಳು, ಜೋರಾಗಿ ಹೇಳು ಬಾ, ಇಲ್ಲಿ ಹೇಳು ಬಾ.
ಬೋರಾಯ್ತು ಫ್ರೆಂಡ್ಸ್.
ಏನಾಯ್ತು ಹೇಳು?
ಬಿಚ್ಚಿ ಎಲ್ಲ ಬಿಚ್ಚಿ ಬನ್ನಿ.
<laughs> ಬೀಚ್ ಅಲ್ಲ, ದೇವಸ್ಥಾನ.
ಬೀಚು ಬೀಚ್ ಇದ್ದಂಗೆ.
ಬೀಚ್ ಅಲ್ಲ, ಇದು ದೇವಸ್ಥಾನ.
Beach beach.
Bore ಆಯ್ತಾ ಇಲ್ಲ ಹೇಳು? ಇವನಿಗೆ ಬೋರಾಗಿ ನಮ್ಮನಲ್ಲಿ ದೇವಸ್ಥಾನದಲ್ಲಿ ಕೂರಕ್ಕೂ ಬಿಡಲ್ಲ, ನಿಲ್ಲಕ್ಕೂ ಬಿಡಲ್ಲ. ಇಲ್ಲಿ ನೋಡಿ, ಈ ಥರ ತಿರುಗಿಸ್ ಅದು ಅದೇ ಸುಮ್ಮನೆ ಬೀಳ್ತೀವಿ. ಇಲ್ಲಿ ನೋಡು, ನಿಮ್ಮ ಥರದ್ದು ಕಾರ್ ನೋಡು, ನಿಮ್ಮ ಥರದ್ದು ಅದೇ ಎರಡು ಕಾರ್.
ಇಲ್ಲಿ.
ಒಂದು ಹಾಡಾರು ಹೇಳು, ಬೋರ್ ಆಗ್ತುಂಟಲ್ಲ. ಆರ್ಯ, ನೀಡು ಶಿವ ಹಾಡು ಹೇಳು, ಪ್ಲೀಸ್ ಪ್ಲೀಸ್.
ನಿ ನಿ.
ಹೇಳು ಹೇಳು, ಚೆನ್ನಾಗಿ ಬರ್ತುಂಟು, ಹೇಳು ಬಾ. ಇಲ್ಲಿ ಬಾ, ನಮ್ಮ ಈ ಕಡೆ ಕಾರ್ ಹತ್ರ ಹೋಗಿ ಹೇಳೋಣ ಬಾ. ನಾನು ಆರ್ಯ ಬಾ, ಆರ್ಯ. ಆರ್ಯಂಗೆ ಬೋರ್ ಆಯ್ತು ಇಲ್ಲಿ. ಆರ್ಯ ಬಾ ಇಲ್ಲಿ, ಪಟ್ಟ ಬಾ ಇಲ್ಲಿ, ಬೇಗ ಬಾ, ಬೇಗ ಬಾ. ಹಂಗಾರೆ ನಾನು ಒಳಗೆ ಕರ್ಕೋತೀನಿ, ಕರ್ಕೊಂಡು ಹೋಗ್ಲಾ?
ಬಾ, ರೀಲ್ಸ್ ಎಲ್ಲ.
ರೀಲ್ಸ್ ಅಲ್ಲ, ಯೂಟ್ಯೂಬಿಗೆ ಬಾ ಬಾ. ನೀನು ಹಾಕ್ತೀನಿ ಹಿಂಗೆ ಚಲ್ ಮಾಡು, ಹಾಕ್ಬಾ. ಇಲ್ಲಿ ನೋಡು ಆರ್ಯ. ಏಯ್ ಕಕ್ರು, ಇಲ್ಲಿ ನೋಡಿಲ್ಲ, ನೋಡಿಲ್ಲ, ಇಲ್ಲಿ ನೋಡಿ, ಇಲ್ಲಿ ವೀಡಿಯೋ ಮಾಡ್ತಿದ್ದೀನಿ. ಒಂದು ಹಾಡಾರು ಹೇಳ್ತಾ ಮಾಡು, ಹಾಡು ಹೇಳ್ತಾ ಮಾಡು.
ಅದು ಶಿವ ನಿರದಿರು ಶಿವ ಬಾಗು ಆಕಾಯ ನಾನೇ ಕೆಂಜೋಳಿ.
ಕಾಯ. ಅಲ್ವಾ, ಯಾರಿಗೋ ಸೀರಿಯಸ್ ಆಗ್ಬಿಟ್ಟಿದೆ, ಆಂಬುಲೆನ್ಸಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಏನೋ ಮತ್ತೆ ಡ್ರಿಪ್ ಏನೋ ಹಾಕೋಕ್ಕೆ ನಿಲ್ಲಿಸ್ಕೊಂಡು ಹಾಕ್ತಾ ಇದ್ದಾರೆ ಅಲ್ಲೇನಾ? ಯಾರಿಗೂ ಹುಷಾರಿಲ್ಲ. ಪೂಜೆ ಮುಗಿಸ್ಕೊಂಡು ಮನೆಗೆ ಹೊರಟ್ವಿ. ಟೈಮು 10:30 ಆಗ್ತಾ ಬಂದಿತ್ತು. ಲೇಟ್ ಆಯಿತು, ಪಾಪುಗೆ ಊಟ ಮಾಡಿಸ್ಬೇಕು ಅಂತ ಬೇಗ ಬೇಗ ಹೋಗ್ತಾ ಇದ್ದೀವಿ. ಹಾಗೆ ಇವತ್ತಿನ ವೀಡಿಯೋ ನಂದು ಎಂಡ್ ಮಾಡ್ತೀನಿ. ನನ್ನ ವೀಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.